ಈಗ ವೆರಿ ಇಂಪಾರ್ಟೆಂಟ್ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನಿಮ್ಮ ಮುಂದೆ ಬಿಚ್ಚಿಡುವಂತ ಸಮಯ ರೆಬಲ್ ಟಿವಿಯಲ್ಲಿ. ಎಸ್, ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರದ ಆರೋಪಕ್ಕೆ ಸಂಬಂಧಪಟ್ಟಂತೆ ಬುರುಡೆ ಗ್ಯಾಂಗ್ ಸಂಬಂಧಿಸಿದ ರೆಬಲ್ ಟಿವಿಯಲ್ಲಿನ ಎಕ್ಸ್ಕ್ಲೂಸಿವ್ ಸುದ್ದಿ. ರೆಬಲ್ ಟಿವಿಯಲ್ಲಿ ಷಡ್ಯಂತ್ರದ ಬಿಗ್ ಬಿಗ್ ಸ್ಟೋರಿ. ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ, ವಸಂತ್ ಗಿಳಿಯಾರ್ ಕೈವಾಡ ಇದೆಯಾ ಇಲ್ಲಿ ಹಿಂದೆಯಿಂದ ಅನ್ನುವಂಥ ಪ್ರಶ್ನೆಗಳು ನಿರ್ಮಾಣ ಆಗ್ತಾ ಇದೆ. ರೆಬೆಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರದ ಆರೋಪ, ಬುರುಡೆ ಗ್ಯಾಂಗ್ ಸಂಬಂಧಿಸಿದ ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ರೆಬೆಲ್ ಟಿವಿಯಲ್ಲಿ ಷಡ್ಯಂತ್ರದ ಬಿಗ್ ಸ್ಟೋರಿ. ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ, ವಸಂತ್ ಗಿಳಿಯಾರ್ ಕೈವಾಡವೂ ಕೂಡ ಇತ್ತ ಎರಡು ವರ್ಷದ ಹಿಂದೆ ಅಂತ. ಇದನ್ನ ನಮ್ಮ ರೆಬೆಲ್ ತಂಡದ ಟೀಮ್ ಮಾಹಿತಿ ಕಲೆ ಹಾಕೋ ಮುಖಾಂತರ ಒಂದಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ರೋಷ್ಟಿ ನೋಡಿ, ಯಾರ್ಯಾರು ಯಾವ್ಯಾವಾಗ ಎಲ್ಲಿ ಯಾವ್ಯಾವ ಹುತ್ತದಲ್ಲಿ ಹಾವಿರುತ್ತೋ ಗೊತ್ತಿಲ್ಲ.
ಹ್ಮ್. ಗೊತ್ತಿಲ್ಲ, ನಿಜ.
ಹಂಗಂತ ನಾವು ಕನ್ಕ್ಲೂಷನ್ಗೂ ಕೂಡ ಬರೋದಕ್ಕಾಗೋದಿಲ್ಲ.
ಹ್ಮ್.
ಯಾಕಂತಂದ್ರೆ ಇವೆಲ್ಲವೂ ಕೂಡ ಪ್ರಶ್ನಾರ್ಥಕ.
ಹ್ಮ್.
ಹಾಗಾದ್ರೆ ಏನು ಏನು ಎಸ್ ಬನ್ನಿ. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ, ಷಡ್ಯಂತ್ರದ ಆರೋಪ, ಬುರುಡೆ ಗ್ಯಾಂಗ್ ಜೊತೆ ಸೇರಿದ್ರ ವಸಂತ್ ಗಿಳಿಯಾರ್. ತಿಮರೋಡಿ ಜೊತೆಗಿದ್ದ ವಸಂತ್ ಗಿಳಿಯಾರ್ ಫೋಟೋ ವೈರಲ್ ಆಗಿದೆ. ತಿಮರೋಡಿ ಜೊತೆ ವಸಂತ್ ಗಿಳಿಯಾರ್ ನಂಟಿತ್ತ ಹಾಗಾದ್ರೆ? ರೆಬಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಫೋಟೋ ವೈರಲ್. ಮೈಸೂರು ಸರ್ಕಾರಿ ಅತಿಥಿ ಗೃಹದ ಎರಡು ವರ್ಷದ ಹಿಂದಿನ ಫೋಟೋ. ನೀವೆಲ್ಲ ಮೈಸೂರಲ್ಲಿ ಸೇರ್ಕೊಂಡು ಎರಡು ವರ್ಷದಿಂದ ಏನ್ ಮಾಡ್ತಾ ಇದ್ರಿ ಬಾಲಕರೇ? ಅಂದು ಮಹೇಶ್ ತಿಮರೋಡಿ ಜೊತೆಗಿದ್ದ ವಸಂತ್ ಗಿಳಿಯಾರ್ ಯಾಕೆ ಇವತ್ತು ಯಾಕಿಲ್ಲ? ಇಂದು ಧರ್ಮಸ್ಥಳದ ಪರ ಧ್ವನಿ ಎತ್ತಿರುವ ವಸಂತ್ ಗಿಳಿಯಾರ್. ಬುರುಡೆ ಗ್ಯಾಂಗ್ ಷಡ್ಯಂತ್ರ ಎಳೆ ಎಳೆಯಾಗಿ ಬಿಚ್ಚಿಡ್ತಿದೆ ರೆಬಲ್ ಟಿವಿ. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ, ಷಡ್ಯಂತ್ರದ ಆರೋಪ. ಅಬಾಬಾಬಾಬಾ, ಎರಡು ವರ್ಷದ ಹಿಂದೆ ಈ ಬುರುಡೆ ಗ್ಯಾಂಗ್ ಜೊತೆ ಇದ್ರ ವಸಂತ್ ಗಿಳಿಯಾರ್. ತಿಮರೋಡಿ ಜೊತೆಗಿದ್ದ ವಸಂತ್ ಗಿಳಿಯಾರ್ ಫೋಟೋ ವೈರಲ್ ಆಗಿದೆ. ತಿಮರೋಡಿ ಜೊತೆ ವಸಂತ್ ಗಿಳಿಯಾರ್ ನಂಟಿತ್ತ ಅನ್ನುವಂಥ ಪ್ರಶ್ನೆ. ರೆಬಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಫೋಟೋವನ್ನು ನಿಮಗೆ ತೋರಿಸ್ತೀವಿ. ಎಕ್ಸ್ಕ್ಲೂಸಿವ್ ಫೋಟೋವನ್ನ. ಮೈಸೂರು ಸರ್ಕಾರಿ ಅತಿಥಿ ಗೃಹದ ಎರಡು ವರ್ಷದ ಹಿಂದಿನ ಫೋಟೋ ವೈರಲ್ ಆಗಿದೆ. ಎಸ್, ನೋಡುವ ಫೋಟೋ ನೋಡುವ. ನೋಡಿ ಅಲ್ಲಿ ರೋಷ್ಟಿ, ಇದು ರೆಬಲ್ ಟಿವಿ ಮಾಹಿತಿ ಕಲೆ ಹಾಕಿ ಎತ್ಕೊಂಡಿರೋ ಫೋಟೋ.
ಓ.
ಕೆಲವರಿಗೆ ಮಾತ್ರ ಈ ಫೋಟೋ ಸಿಕ್ಕಿರಬಹುದು.
ಹ್ಮ್.
ಇದು ಒಂದು ಆರ್ಟಿಕಲ್ ಕೂಡ ಲಭ್ಯವಾಗಿದೆ, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಅಂತ ಹೇಳಿ.
ಹ್ಮ್.
ಆ ಸಂದರ್ಭದಲ್ಲಿ ಅಲ್ಲೋಡಿ ಇವರಿಬ್ಬರು ಜೊತೆಗಿದ್ರು.
ನೋಡಿ, ಜೊತೆಗಿದ್ದಾರೆ.
ಆದ್ರೆ ಯಾಕೆ
ಅಂದ್ರೆ
ನಂಟಿತ್ತ ಅನ್ನೋದು ಪ್ರಶ್ನಾರ್ಥಕ.
ಹ್ಮ್ ಹೌದು.
ಎಸ್ ಐ ಟಿ ಒಂಚೂರು ಇದರ ಬಗ್ಗೆಯೂ ಕೂಡ ಗಮನ ವಹಿಸಬೇಕು. ಯಾಕಂದ್ರೆ ಈಗ ಎಸ್ ಐ ಟಿ ಏನು ವಿಚಾರಣೆ ಮಾಡ್ತಾ ಇದೆ ಅದು ಎರಡು ವರ್ಷದ ಹಿಂದಿನಿಂದ ನಡೆದಂತ ಪ್ಲಾನ್.
ಹ್ಮ್ ಪ್ಲಾನ್ ಹೌದು.
ಎರಡು ವರ್ಷದ ಹಿಂದೆ ಇವ್ರು ಯಾಕೆ ಜೊತೆ ಇದ್ರು?
ಹ್ಮ್ ಜೊತೆ ಇದ್ರು.
ವಸಂತ್ ಗಿಳಿಯಾರ್ ಯಾಕೆ ಜೊತೆ ಇದ್ದ? ವಸಂತ್ ಗಿಳಿಯಾರ್ ಜೊತೆ ಇದ್ದವನು ಯಾಕೆ ಇವರಿಂದ ದೂರ ಆದ?
ಹ್ಮ್
ಇವರಿಂದ ದೂರ ಆಗಿ ಆಮೇಲೆ ಯಾಕೆ ಆ ತಂಡ ಸೇರಿಕೊಂಡ?
ಹ್ಮ್
ಇದರ ಹಿನ್ನೆಲೆಯನ್ನು ಒಂಚೂರು ಕೆದಕಿದ್ರೆ ಏನಾದ್ರು ಒಂಚೂರು ಸತ್ಯಗಳು ಲಭ್ಯ ಆಗಬಹುದಾ ಅನ್ನೋದು ರೆಬೆಲ್ ಟಿವಿಯ ಒಂದು ಆಶಯ.
ಹ್ಮ್ ಅಷ್ಟೇ.
ಬೇರೆ ಏನಿಲ್ಲ, ಬೇರೆ ದುರುದ್ದೇಶ ಏನಿಲ್ಲ.
ಹ್ಮ್
ಬೇರೆ ಏನೋ ಸಿಕ್ಕಿದಾಗ ಒಂದು ಹೆಗ್ಲು ಮೇಲೆ ಕೈ ಹಾಕೊಂಡು ಫೋಟೋ ತಕ್ಕೊಂಡಿರ್ಲೂಬಹುದು, ಗೊತ್ತಿಲ್ಲ.
ಬಹುದು. ಹ್ಮ್
ಆದ್ರೆ ಈ ಫೋಟೋದ ಹಿಂದೆ ಇರುವಂತಹ ಒಂದು ಪ್ರಮುಖ ಅಂಶವನ್ನ ನಾವು ನೆಕ್ಸ್ಟ್ ಈಗ ಬ್ರೇಕಿಂಗ್ ಅಲ್ಲಿ ಹೇಳ್ತಾ ಹೋಗ್ತೀವಿ.
ಅಲ್ಲ.
ಏನಿದು ಸಭೆ? ಧರ್ಮಸ್ಥಳ ವಿಚಾರವಾಗಿ ಮೈಸೂರಿನಲ್ಲಿ ಎರಡು ವರ್ಷದ ಹಿಂದೆ ಸಭೆಯನ್ನ ನಡೆಸಿದ್ರಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ.
ಹ್ಮ್
ಎಸ್
ಎಸ್ ಧರ್ಮಸ್ಥಳ ವಿಚಾರವಾಗಿ ಮೈಸೂರಿನಲ್ಲೂ ಸಭೆ ನಡೆಸಿದ್ರ ಹಾಗಾದ್ರೆ? ತಿಮರೋಡಿ ಜೊತೆ ಅತಿಥಿ ಗೃಹದ ಹೊರಗೆ ನಿಂತ ಫೋಟೋ ಇದೀಗ ವೈರಲ್ ಆಗ್ತಾ ಇದೆ. ಈಗಷ್ಟೇ ಎಕ್ಸ್ಕ್ಲೂಸಿವ್ ಫೋಟೋ ನೋಡಿದ್ವಿ. ಮೈಸೂರು ಟು ಹುಣಸೂರು ರಸ್ತೆಯಲ್ಲಿರುವಂತಹ ಜಲದರ್ಶಿನಿ ಅತಿಥಿ ಗೃಹ ಇದು. ಎರಡು ವರ್ಷದ ಹಿಂದೆ ಸತ್ಯ ಶೋಧನೆ ಆರಂಭದ ದಿನ ಅಂತ ಪೋಸ್ಟ್ ಮಾಡಿದ್ರು. ಸಾಮಾಜಿಕ ಜಾಲತಾಣದಲ್ಲಿ ಫೋಟೋ ಹಂಚಿಕೊಂಡ ಪ್ರವೀಣ್. ಮೈಸೂರಿನಲ್ಲೂ ಧರ್ಮಸ್ಥಳದ ವಿಚಾರವಾಗಿ ನಡೆದಿದ್ದ ಸಭೆ. ಧರ್ಮಸ್ಥಳಕ್ಕೆ ವಿವಾದಕ್ಕೆ ಹೊಸ ತಿರುವು ನೀಡಿದ ಫೋಟೋ ಇದು. ಎಸ್ ನೋಡಿ, ಒಂದು ಎಕ್ಸ್ಕ್ಲೂಸಿವ್ ಫೋಟೋ ನೋಡಿದ್ವಿ ಈಗ. ಧರ್ಮಸ್ಥಳ ವಿಚಾರವಾಗಿ ಮೈಸೂರಿನಲ್ಲೂ ಸಭೆ ನಡೆಸಿದ್ರಾ ಅನ್ನುವಂತ ಪ್ರಶ್ನೆ. ತಿಮರೋಡಿ ಜೊತೆ ಅತಿಥಿ ಗೃಹದ ಹೊರಗೆ ನಿಂತು ಫೋಟೋ ಇದೀಗ ವೈರಲ್ ಆಗ್ತಾ ಇದೆ.
ಎಸ್
ನೋಡಿ ಎಂತ ಫೋಟೋ ನಿಜವಾಗ್ಲೂ. ಈಗಷ್ಟೇ ನೀವು ಹೇಳಿದ್ರಿ ಇದೀವಿ ಏನಂತಂದ್ರೆ ಇಲ್ಲಿ ಯಾರಿಗೂ ನಂಬಕ್ ಆಗ್ತಾ ಇಲ್ಲ. ಇತ್ತೀಚೆಗೆ ಆಗ್ತಾ ಇರುವಂತ ಬೆಳವಣಿಗೆ ನೋಡಿದ್ರೆ ಯಾರನ್ನೂ ನಂಬಕ್ ಆಗ್ತಾ, ನಿಜವಾಗ್ಲೂ ಈ ಒಂದು ಫೋಟೋ ನೋಡಿದ್ರೆ ಯಾಕೋ ಶಾಕ್ ಆಗ್ತಾ ಇದೆ. ಯಾರನ್ನ ನಂಬೋದು, ಯಾರ್ಗ್ ಬಿಡೋದು? ಯಾಕೆ ಅಂತಂದ್ರೆ ಇಲ್ಲಿ ತಿಮರೋಡಿನೇ ಬೇರೆ ದಾರಿ, ವಸಂತ್ ಗಿಳಿಯಾರೇ ಬೇರೆ ದಾರಿ, ಅವ್ರು ಹೇಳೋದೇ ಬೇರೆ, ಇವ್ರು ಹೇಳೋದೇ ಬೇರೆ, ಫುಲ್ ಡೆಡ್ ಆಪೋಸಿಟ್ ಇದೆ ಈ ಕಾಂಬಿನೇಷನ್.
ನೋಡಿ ಅಲ್ಲಿ ಪೋಸ್ಟ್ ನೋಡಿ, ಅದು ಪೋಸ್ಟ್ ಏನಂತ.
ಆದ್ರೆ ಇಲ್ಲಿ ಈ ಪೋಸ್ಟ್ ನೋಡಿ, ಆದ್ರೆ ಎರಡು ವರ್ಷದ ಹಿಂದೆ ಅದ್ರಲ್ಲೂ ಎರಡು ವರ್ಷನೇ ಯಾಕೆ ಬರ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ ನನ್ಗಿಲ್ಲಿ.
ಹ್ಮ್
ಯಾವುದೇ ಒಂದು ವಿಚಾರಣೆ ತಗೊಳ್ಳಿ ನೀವು, ಯಾವುದೇ ಒಂದು ಆ ಯಾವ್ದಿದು ಅನಾಮಿಕ ವ್ಯಕ್ತಿ ಚಿನ್ನಯ್ಯ ಇರ್ಬೋದು ಅಥವಾ ಬೇರೆ ಸಮೀರ್ ವಿಚಾರಣೆ ಇರಬಹುದು, ಯಾವುದೇ ಒಂದು ವಿಚಾರಣೆ ತಗೊಂಡ್ರು ಎರಡು ವರ್ಷ ಹಿಂದೆನೆ ಹೋಗ್ತಾ ಇದೆ ಕೇಸು. ಎರಡು ವರ್ಷ ಎರಡು ವರ್ಷ ಎರಡು ವರ್ಷ ಅನುಮಾನ ಹುಟ್ಟುತ್ತಾ ಇದೆ ಬಹಳ ಇಲ್ಲಿ.
ಅದೇ ಈಗ ಅನುಮಾನ ಹುಟ್ಕೊಂಡಿರೋದು ರೋಶ್ನಿ. ಆಮೇಲೆ ಎರಡು ವರ್ಷದ ಹಿಂದೆ ಸತ್ಯ ಶೋಧನೆ ಆರಂಭದ ದಿನ ಅಂತ ಪೋಸ್ಟ್ ಹಾಕೊಂಡಿದ್ದಾರೆ ಒಟ್ಟಿಗೆ ಇವರು.
ಹ್ಮ್
ಮೈಸೂರು ಹುಣಸೂರು ರಸ್ತೆಯಲ್ಲಿರುವ ಜಲದರ್ಶನ ಅತಿಥಿ ಗೃಹ
ಹೌದು
ನೋಡಿ ಅಲ್ಲಿ. ಆ ಮಟ್ಟಣ್ಣನವರ ಸಾಕ್ಷ್ಯ ಪ್ರಕರಣಕ್ಕೆ ತಿರುವು ಕೊಡುತ್ತಾ, ಓಕೆನಾ?
ಹೌದೌದು ನೋಡಿ. ಹ್ಮ್ ಹ್ಮ್ ಹ್ಮ್
ಎರಡು ವರ್ಷದ ಹಿಂದೆ ಸತ್ಯ ಶೋಧನ ಆರಂಭದ ದಿನ ಅಂತೇಳಿ ಪೋಸ್ಟ್ ಹಾಕೊಂಡಿದ್ದಾರೆ ಇವರು.
ಹ್ಮ್
ಸೊ ಹೀಗಿದ್ದಾಗ ಇವರೆಲ್ಲ ಒಟ್ಟಿಗೆ ಸೇರಿ ಸೌಜನ್ಯಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ತೀರ್ಮಾನ ಮಾಡಿದ್ರು.
ಹ್ಮ್
ಆದ್ರೆ ಯಾಕೆ ಇವರಿಬ್ಬರ ನಡುವೆ ಬೈಫರ್ಗೇಷನ್ ಆಯ್ತು?
ಹ್ಮ್
ದೂರ ದೂರ ಯಾಕೆ, ಏನಾಯ್ತು?
ಹ್ಮ್
ಇದೂ ಕೂಡ ಒಂದ್ ಸ್ವಲ್ಪ ತನಿಖೆ ಆಗ್ಬಿಡ್ಲಿ.
ಹ್ಮ್
ಮೈಸೂರಿನಲ್ಲೂ ಧರ್ಮಸ್ಥಳದ ವಿಚಾರವಾಗಿ ಇವರು ತನಿಖೆ ಮಾಡ್ಕೊಂಡು, ಅಂದ್ರೆ ಇವ್ರು ಇವರೆಲ್ಲರೂ ಒಟ್ಟಿಗೆ ಸೇರಿ ಸತ್ಯಶೋಧನೆಯ ಆರಂಭದ ದಿನ ಅಂತ ಯಾಕೆ ಹಾಕೊಂಡಿದ್ರು ಪೋಸ್ಟ್ನ, ಇದರ ಬಗ್ಗೆಯೂ ಕೂಡ ತನಿಖೆ ಆಗ್ಲಿ.
ಹ್ಮ್ ಹ್ಮ್.